ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರಿಂದ ರಾಜ್ಯದ ವಿನೂತನ ಕಾರ್ಯಕ್ರಮವಾದ ನೊಂದವರಿಗೆ ನೆರವು ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ನಿಗಮದ ಅಧ್ಯಕ್ಷರಾದ ಅಸಗೋಡು ಜಯಸಿಂಹ, ಕೆಪಿಸಿಸಿ ಎಸ್ಟಿ ಘಟಕದ ಮಾಜಿ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ನಿವೃತ್ತ ಪ್ರಾಂಶುಪಾಲರಾದ ನೇರ್ಲುಗುಂಟೆ ತಿಪ್ಪೇಸ್ವಾಮಿ, ನಿವೃತ್ತ ಉಪನ್ಯಾಸಕರಾದ ರಾಜಣ್ಣ, ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ರಾಜ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರಾಮ, ನಿವೃತ್ತ ಉಪನ್ಯಾಸಕರಾದ ಸುಭಾಷ್, ಬ್ಲಾಕ್ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಗೌಡರು, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಎ ಎಲ್ ತಿಪ್ಪೇಸ್ವಾಮಿ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾದ ಟಿ ಬಸವರಾಜ್ ಮರೇನಹಳ್ಳಿ, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಂಗ್ಲೆ ಪರ್ವೇಶ್, ಬರ್ಕತ್ ಅಲಿ, ಶಕೀಲ್ ಅಹಮದ್, ಪ್ರಕಾಶ್ ರೆಡ್ಡಿ, ಶಿವನಗೌಡರು, ಚಿತ್ತಪ್ಪ, ಪಲಾಗಡ್ಡ ಶೇಖರಪ್ಪ ಇನ್ನು ಮುಂತಾದವರು. ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತರಾದ ಶ್ರೀಮತಿ ಸಾವಿತ್ರಮ್ಮ, ಶ್ರೀಮತಿ ಜಯಲಕ್ಷ್ಮಿ, ಶ್ರೀಮತಿ ಶಿಲ್ಪಾ, ಶ್ರೀಮತಿ ಆಶಾ ಇನ್ನು ಮುಂತಾದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಸಂತೋಷದಿಂದ ಉದ್ಘಾಟನೆಯಾಗಿ ವೆಲ್ ಬಿಗಿನ್ is half done. ಪ್ರಾರಂಭ ಚೆನ್ನಾಗಾದರೆ ಅಂತ್ಯ ಚೆನ್ನಾಗಾಗ್ತದೆ, ನಾಂದಿ ಚೆನ್ನಾಗಾದರೆ ನಾಟಕ ಚೆನ್ನಾಗಾಗ್ತದೆ ಅನ್ನೋಂಥದ್ದು ನಾವು ಕೇಳಿದ್ವಿ. ಹಾಗಾಗಿ ನಿಮ್ಮಲ್ಲಿ ಕೇಳ್ತೀವಿ, ನಾಂದಿ ಚೆನ್ನಾಗಾಗಿದೆಯೇನಪ್ಪ, ನೀವೆಲ್ಲ ಹಳ್ಳಿಯರು, ನಾಟಕ ಆಡಿರೋ ಜನ, ಹಾಗಾದರೆ ಅಂತ್ಯ ಚೆನ್ನಾಗಾಗ್ತದಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಈಗಾಗಿದೆ. ನಾನು ಇಲ್ಲಿ ನೊಂದವರ ನೆರವು ಅಂತಕ್ಕಂಥ ಈ ಕಾರ್ಯಕ್ರಮದ ಅಡಿಯಲ್ಲಿರ್ತಕ್ಕಂಥ ಒಂದು ಬ್ಯಾನರ್ ಇದೆ. ಅಲ್ಲಿ ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ ಒಂದು ಭಾವಚಿತ್ರವನ್ನು, ಜೊತೆಗೆ ಇಬ್ಬರು ವಿಶೇಷವಾಗಿರ್ತಕ್ಕಂಥ ಸಂದೇಶವನ್ನು ಕೊಡುವಂಥ ದಾಸರ ಎರಡು ಫೋಟೋಗಳನ್ನು ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಆ ದಾಸ ಸಂತತಿ ನನಗೆ ಬಹಳ ಇಷ್ಟ ಆಗ್ತದೆ, ಅದರ ತತ್ವ ನಿದರ್ಶನಗಳು ಬಹಳ ಇಷ್ಟ ಆಗ್ತದೆ. ಹಾಗಾದರೆ ಅವರು ಭಿಕ್ಷಾಟನೆ ಮಾಡ್ತಾ ಇದ್ರು, ಅವರು ಆ ಕೀರ್ತನೆಗಳನ್ನು ಆಡ್ತಾ ಇದ್ರು. ಹಾಗಾಗಿ ಅವ್ರಿಗೇನು ಇರಲಿಲ್ವಾ, ಹುಟ್ಟತಲನೆ ಕಡು ಬಡವರ ಅಂತ ಪ್ರಶ್ನೆ ಹಾಕ್ಕೊಂಡ್ರೆ, ಒಬ್ಬರು ನವಕೋಟಿ ನಾರಾಯಣ, ಮತ್ತೊಬ್ಬರು ಕೊಪ್ರಿಕೆಗಟ್ಟಲೆ ದನಕನಕ ಹೊಂದಿದಂಥವ್ರು. ಅವರು ಯಾಕೆ ಹಿಂಗಾದರು ಅಂತ ಹೇಳಿದರೆ, ಅವರು ಭಾಳ ಜಿಪುಣ.
ಆಗಿದ್ದರು ಪುರಂದರದಾಸರು. ಅವರು ಅನೇಕ ಈ ಹಂತಕ್ಕೆ ಬರೋದಕ್ಕೆ ಕಾರಣಗಳಿದ್ದಾವೆ. ಅದೆಲ್ಲದನ್ನು ನೋಡಿ ಸಂಪೂರ್ಣವಾಗಿ ನವಕೋಟಿಗಳನ್ನು ದಾನ ಮಾಡಿ ಸುಖ ಎಲ್ಲರಿಗೆ ಎಲ್ಲೈತವ ಅನ್ನುವಂಥ ರೀತಿಯಲ್ಲಿ ಹಣದಿಂದ, ಲೌಕಿಕವಾಗಿರ್ತಕ್ಕಂಥ ಹಣದಿಂದ ನಮಗೆ ಸುಖ ಇಲ್ಲ ಅಂತೇಳಿ ಅದನ್ನೆಲ್ಲ ದಾನ ಮಾಡಿ ಕೀರ್ತನೆಗಳನ್ನು ಹಾಡ್ತಾ ಬರ್ತಾರೆ. ಹಾಗಾಗಿ ಅವರು ಇವತ್ತು ಅಂತ ಒಂದು ಕೆಲಸದ ಮುಖಾಂತರ ಅವ್ರಿಗಿಂತ ನವಕೋಟಿ ನಾರಾಯಣಗಿಂತ ಹದಿನೆಂಟು ಕೋಟಿ ಅವರಿದ್ದು ಇವತ್ತು ಯಾರು ಜನಪದದಲ್ಲಿ, ಜನಸಾಮಾನ್ಯರಲ್ಲಿ, ಪುಸ್ತಕದಲ್ಲಿ ಅವರ ಹೆಸರುಗಳು ಇಲ್ಲ. ಆದರೆ ಇವರ ಹೆಸರುಗಳು ಅಚ್ಚಿ ಉಳಿಯದೇ ಇದ್ದಾವೆ. ಆ ಕಾರಣಕ್ಕೋಸ್ಕರ ಆ ಹಣ ಬರ್ತದೆ, ಹೋಗ್ತದೆ. ಹಾಗಾಗಿ ಅವರು ಈ ಕೀರ್ತನೆಗಳ ಮುಖಾಂತರ ಅವರು ನಾಡನ್ನು ಸುತ್ತಿ ಜನರ ಬದುಕಿಗೆ ಹಸನವಾಗಿ ಬೇಕಾದಂಥ ಎಲ್ಲ ಒಂದು ಕೀರ್ತನೆಗಳ ಮುಖಾಂತರ ಜನರನ್ನ ಎಚ್ಚರಿಸಂಥ ಕೆಲಸ ಮಾಡಿ ಈ ರೀತಿಯಾಗಿ ಅಜರಾಮರವಾಗಿ ಸೂರ್ಯ ಚಂದ್ರ ಇರೋವರೆಗೆ ಇದ್ದಾರೆ, ಇರ್ತಾರೆ. ಹಾಗಾಗಿ ಇವರನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ನಾನು ಸಹ ಮುಂದೊಂದು ದಿನ ಈಗ ಆ ಮಟ್ಟದಲ್ಲಿದ್ದೀನಿ. ಮುಂದೆ ನಾನು ಬೀದಿ ಬೀದಿಯಲ್ಲಿ, ಊರೂರಲ್ಲಿ ಆ ಕೆಲಸವನ್ನು ಮಾಡಿ ನನ್ನ ಕೊನೆ ದಿನ ಬಾಲ್ಯ, ಯೌವನ, ಗೃಹಸ್ಥ, ಅದಾದ ಮೇಲೆ ಸನ್ಯಾಸ ವಾನಪ್ರಸ್ಥದ ಮುಖಾಂತರ ಬದುಕಿಗೆ ವಿಧಾಯವನ್ನು ಹೇಳಬೇಕು ಅಂತ ಸಂಕಲ್ಪ ನಾನು ಮಾಡಿಕೊಂಡೆ. ಹಾಗಾದ್ರೆ ನಾನು ಭಿಕ್ಷೆಗೆ ಹೋಗ್ತೀನಿ. ಭಿಕ್ಷೆ ಎತ್ತಂಥ ದರಿದ್ರ ನನಗೇನಾದ್ರೂ ಇದೆಯಾ? ಇಲ್ಲ. ಆದರೆ ಆ ಇರ್ತಕ್ಕಂಥ ಲೌಕಿಕ ಸಂಪತ್ತಿನಿಂದ ನನಗೆ ಸುಖ ಸಿಗ್ತಾ ಇಲ್ಲ. ಹಾಗಾಗಿ ಬಿಡುವಿನ ವೇಳೆಯಲ್ಲಿ ನಾನು ಹಾಡುಗಳನ್ನು ಹಾಡ್ತಾ ಇರ್ತೀನಿ, ಅವರ ಕೀರ್ತನೆಗಳನ್ನು ಹಾಡ್ತಾ ಇರ್ತೀನಿ. ವಿನೋದಕ್ಕೋಸ್ಕರ ಎಲ್ಲ ಸ್ನೇಹಿತರು ಸಿಕ್ಕಾಗ ಅವುಗಳನ್ನು ವಿನೋದವಾಗಿ ನಾವು ಅದನ್ನು ಪರಿಪಾಠ ತಗೊಳ್ತೀನಿ, ಮಾಡ್ತೀನಿ. ಹಾಗಾಗಿ ನನ್ನ ಒಂದು ಕರೆ ಮೇರೆಗೆ ಇವತ್ತು ನೀವೆಲ್ಲ ಇಷ್ಟು ಜನ ಬಂದು ಭಾಗವಹಿಸಿದ್ರಿ. ಹಾಗಾಗಿ ನಾನು ಪ್ರತಿ ತಿಂಗಳು ನನ್ನ ಸಂಭಾವನೆಯಲ್ಲಿ ಒಂದು ಲಕ್ಷ ರೂಪಾಯಿನ ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಅದನ್ನು ಕೆಲವರಿಗೆ, ನನಗೆ ಸಮಾನ ಮನಸ್ಕರಿಗೆ, ಹೃದಯ ಶ್ರೀಮಂತರ ಜೊತೆನೂ ಹಂಚಿಕೊಂಡೆ. ಇನ್ನೂ ಕಟ್ಟ ಕಡೆಯವರೆಗೂ ಅವ್ರ ಹತ್ರ ನಾನು ಏನು ಕೇಳಿಲ್ಲ. ಈ ದಯಮಾಡಿ ಮಾಧ್ಯಮದವರು ಇದನ್ನು ಚೆನ್ನಾಗಿ ಗಮನಿಸಬೇಕು. ಇದು ಯಾರಿಗೂ ಸಹ ಯಾವುದೇ ಕಾರಣಕ್ಕೂ ಒತ್ತಾಯ ಇಲ್ಲ.